ಊರ್ಮಿಳಾ, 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 ಹೇಳಮ್ಮಿ. ಹ್ಞೂ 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 ಹ್ಞೂ. ಅಯ್ಯೋ ಕರಂಗೇಡಿ ಕರಂಗೇಡಿ ಬಡ್ಡೆ ತವಕ ತಾಕ್ ನಾವು. ಊರ್ಮಿಳಕ, ರಂಗಣ್ಣ, ಬವ್ವ ಬವ್ವಳಿಕೆ. ಊರ್ಮಿಳಕ, ಊರ್ಮಿಳಕ, ಮಾತಾಡಕ್ಕಿಲ್ಲ ಕಣವ, ಮಾತಾಡಕ್ಕಿಲ್ಲ. ನ್ಯಾಲ್ಗೆ ಬಿದ್ದೋಗದೆ ಕೂಗಿದ್ರೆ ಹ್ಞೂ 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 ಅನ್ನೋದು ಬಿಟ್ರೆ ಇನ್ನೇನು ಮಾತಿಲ್ಲ ಕಣವ. ಯಾವ ಮಾತು ಇಲ್ಲ, ಕತು ಇಲ್ಲ. ಹ್ಞೂ ನೆನೆ ದಿವಸ ಚೆಂದಾಗೆ ಊಟ ಮಾಡಿಬಿಟ್ಟು ಮಾಲೀಕಂದ್ಲು. ಒತ್ತಾರೆ ಮಾತನೇ ಆಡಲಿಲ್ಲ. ಮನಗ್ದಂಗೆ ಮನ್ಗಾಳೆ. ಒಂದು ಕೈ ಏನು ಸ್ವಾಧೀನನೂ ಇಲ್ಲ, ಮಾತನ್ನೂ ಆಡ್ತಾ ಇಲ್ಲ. ನಾನು ಎದ್ದು ಕುಣಿಸ್ದೆ, ಯಾಕೋ ಕೈ ಏನು ವಾಲಾಡ್ತಾ ಕುಂತದೆ. ನನಗೆ ಏನು ಅಂತ ಗೊತ್ತಾಗ್ಲಿಲ್ಲ. ಆಗ ರಂಗಮ್ಮನ ಕರೆದೆ, ನಮ್ಮ ದೊಡ್ಡವನ್ನ. ಬಂದ್ಬಿಟ್ಟು ಆಗ ನೋಡ್ಬಿಟ್ಟು ಯಾಕೋ ಒಂಚೂರು ಸೋಕದೆ, ಹೋಗಪ್ಪ ಕರ್ಕೊಂಡು ಅಂತ ಅಂದರು. ಹೋಗಿ ಆಗ ಯಾರೋ ಹೇಳಿದ್ರು ಕಣಮ್ಮ, ಅದೇನೋ ಮದ್ದುರ್ತಾವು ಕೈ ಔಷಧಿ ಕೊಡ್ತಾರೆ, ಹೋಗಿ ತೋರ್ಸ್ಕೊ ಬಾ ಅಂತ ಅಂದರು. ಆಗ ಓಡೋಗಿ ಅವು ಇದನ್ಗೆ ಕಾರ್ಗೆ ಹೇಳ್ಕೊಂಡು ಕರ್ಕೊಂಡೋಗಿ ಬಂದೆ ಕಣವ. ಏನಂದ್ರಣ, ಜಾಸ್ತಿ ಆಗ್ಬಿಟ್ಟದೆ, ಹುಸಿ ಕಷ್ಟ ಹುಷಾರು ಮಾಡೋದು ಅಂತ ಅಂದವ್ರೆ. ಬಾಯಿ ಬುಟ್ಟಿ ಮಾತಾಡಕ್ಕಿಲ್ಲ ಕಣವ, ಬಾಯಿಗೆ ಆಗ್ಬಿಟ್ಟದೆ, ಆಮೇಲೆ ಕೈಗೆ ಕಾಲು. ಅಯ್ಯೋ ಅದೇನು ಕರ್ಮವ, ಯಾರು ಹುಣ ತಿಂದಿದ್ವೋ, ಯಾರಿಗೇನನ್ನೇ ಮೋಸ ಮಾಡಿದ್ವೋ. ನನ್ನ ಹೆಂಡ್ತಿ ಈಗ ತಾನೇ ಕಾಸಿಗೆ ಹೋಗ್ಬಿಟ್ಟು ಬಂದ್ಲು. ಕಾಸಿಗೆ ಹೋಗಿ ಹರಕೆ ತೀರಿಸ್ಬಿಟ್ಟು. ಆ ಕಾಶಿ ವಿಶ್ವನಾಥನಂಗಾರೆ ನನ್ನ ಹೆಂಡ್ತಿ ಮೇಲೆ ಕನಿಕರಣ ಇಲ್ವಾ? ಪ್ರಸಾದ ಕೊಡೋಕ್ಕೂ ಬಂದಿತ್ತು ಕಣಣ್ಣ, ಚೆನ್ನಾಗೇ ಇತ್ತು. ಥೂ, ನಮ್ಗಂತೂ ಹೊಸಿ ಬೇಜಾರಾಯ್ತಿಲ್ಲ ಕಣಣ್ಣ. ಕೇಳ್ಬಿಟ್ಟು ನನಗೆ ಗೊತ್ತಿತ್ತಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ. ಚಿನ್ನು ಹಂಗಂದ್ಲು, ಅತ್ತೆಗೆ ಹಿಂಗೆ ಆಗ್ಬಿಟ್ಟಿದಂತೆ ಕಣ ಕಣಮ್ಮ ಅಂತ. ಆಗ ಓಡ್ ಬಂದೆ ಕಣಣ್ಣ. ಥೂ. ಊರ್ಮಿಳಕ, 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 ಊರ್ಮಿಳಕ. ಹ್ಞೂ ಹ್ಞೂ ಹಿಂಗೆ ಕಣ್ಮಗ, ಹಿಂಗೆ ಎಷ್ಟೇ ಕೂಗ್ಲಿ ಹ್ಞೂ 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 ಅನ್ಕಂಡೆ ಕಾಲ ಕಳೀತಾವಳೆ. ಏನೂ ಇಲ್ಲ, ಏನು ಮಾಡೋದು ಅವ್ವ, ನಮ್ಮ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಕಣವ, ಯಾರಿಗೂ ಬರಬಾರ್ದು. ಎತ್ತೋರು ಯಾರು, ಇಳ್ಕೋರು ಯಾರು? ಒಂದಿಷ್ಟು ಉದ ಇಷ್ಟು ದೂರ ನಡೆಯೋಕ್ಕೂ ಆಯ್ಕಿಲ್ಲ, ಹೊತ್ಕೊಂಡು ಹೋಗಿದ್ದು ಕಣವ. ಅಯ್ಯೋ ಸುಮ್ಮನಿರಣ, ಇನ್ನೇನು ಮಾಡೋಕ್ಕಾಯ್ತದೆ, ಸುಮ್ಕಿರಿ, ಹೆಂಗಾರು ನೋಡ್ಕೊಳಕ್ಕಾಯ್ತದೆ, ಸುಮ್ಮನಿರೋಣ ಆಯಿತು. ಅಯ್ಯೋ ಏನು ನೋಡ್ಕೊಳ್ಳೋದು ಏನೋ ಕಾಣೆ ಕಣವ. ಅವ್ರು ಬಂದಿದ್ರ ನಿಮ್ಮ ಮಗ ಶಿವರಾಜು ಆ ಬಡ್ಡೇದ ಕ್ವಾಪ ಹತ್ಕೊಬಿಟ್ಟ ಇವಳ ಮೇಲೆ. ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ಲಲ್ಲ, ಎಲ್ಲಿ ಹೋಗಿದ್ಲ, ಯಾತಕ್ಕೆ ಹೋಗಿದ್ಲು ಅನ್ಕೊಂಡು ಏನು ಎಲ್ಲಿ ನೋಡಕ್ಕೆ ಬಂದಿಲ್ಲ ತಿರ್ಗಿ. ನಾನು ಫೋನ್ ಮಾಡಿ ಮಾಡಿ ಸಾಕಾಯ್ತು ವಾತಾರಿಂದ ನೀವೇ. ಲೋ ಹಿಂಗೆ ಬಾಲ ಇಲ್ಲಿ ಬಾಯ್ಲಿ ನೋಡ್ಕೊಂಡು ಹೋಗೋ ನಿಮ್ಮ ಅವ್ವನ್ನ, ಸತ್ಕಿತ್ತೋದಳು ಬಾಲ ಮಗ ಅಂತವ. ಹೊಸಿ ಹೇಳಿಲ್ಲ ಕಣವ. ಆ ಬಡ್ಡೇದ ತಿರ್ಗಿ ನೋಡ್ಲಿಲ್ಲ. ಏನು ಮಾಡಿಯೇ, ಎಲ್ಲಿ ಹೋಗಿದ್ಲ, ಯಾತಕ್ಕೆ ಹೋಗಿದ್ಲ ನೀನು ಹೆಡ್ತಿ, ಹೋಗು ಯಾವ ದೇವ್ರಿಗೆ ಹೋಗಿದ್ದಾಳು ಅನ್ಕೊಂಡು ಉಕ್ಕೊಂಡು ಫೋನ್ ಮಾಡ್ದೆ. ಹಿಂಗಾಗದೆ ಅಂದ್ರೆ ತಿರುಗಿ ನೋಡ್ತಾ ಇಲ್ಲ. ಏನು ಮಾಡೋದು, ಏನು ಮಾಡೋದವ? ಅಯ್ಯೋ ಏನು ಹಿಂಗೆ ಆಟ ಮಾಡಿದ್ರೆ ಅವ್ರು ಆದದ. ಅವಳು ಬೇರೆ ಚಿನ್ನು ಬಸ್ರಿ ಕಣಣ, ಅವಳು ಹಂಗಂದ್ಲು ಹಂಗಂದ್ಲು ಕಣವ. ನಾನೇನು ಮಾಡಣೆ, ನಾನು ಏನು ಮಾಡಂಗಿದ್ದದು ಹೇಳು? ಅವ್ರನ್ನ ಎತ್ತಿ ಆಳಿಸ್ಬೇಡ ಅಂತ ಹೇಳಿದಾನೋ, ಇವಳನ್ನ ಗಂಡ ಮನೆ ಇರಬೇಡ ಅಂತ ಹೇಳಿದ್ ನಾನು ನಾನು ನಿನ್ನ ಮಗಳದು ಅತಿ ಆಗೋಯ್ತು ಕತೆ, ಸುಮ್ಮನೆ ಇರ್ ಮಗ, ನೀನು ಏನಾರ ಅನ್ಕೋ. ಇರ್ಬೋದಾಗಿತ್ತು, ಅವನೇನು ಕಮ್ಮಿ ಮಾಡಿತ್ತಿಲ್ಲ, ಬೇಕಾದಂಗೆ ತಂದಾಕನು ಅಚ್ಚುಕಟ್ಟಾಗಿ ನೋಡ್ಕತಿದ ಇರ್ಬೇಕಾಗಿತ್ತು. ಅಯ್ಯೋ ದೇವ್ರನಿಗೂ ಅವಳ್ದೇನು ತಪ್ಪಿಲ್ಲ ಕಣಣ್ಣ, ನಾನು ಅದ್ಗೆಡಿಸ್ತೆ ನನ್ನ ಮಗಳನ್ನ ಅಷ್ಟು ಬಿಟ್ರೆ ಅವಳ್ದೇನು ತಪ್ಪಿಲ್ಲ ಅಣ್ಣ. ಅಯ್ಯೋ ಯಾವ್ದು ಹೆಂಗಾರೆ ಅಲ್ಲಿ ಮೊದಲು ಅಣ್ಣ ನೀವು ಅಕ್ಕನ ಹುಷಾರ ಮಾಡೋಣ, ಆಮೇಲೆ ಮಿಕ್ಕಿದ್ದು ಹೆಂಗಾರೆ ಅಲ್ಲಿ ಅಂತ ಕೇಳ್ತಾಗೆ. ಏನು ಮಾಡಂಗಿಲ್ಲ ಕಣವ, ಇನ್ನೂ ಒಂದು ತಿಂಗಳಿಗಾಗ ಔಷಧಿ ಕೊಟ್ಟವ್ರೆ, ಅದನ್ನ ಒಟ್ಟಿಗೂ ಕೊಟ್ಟಾರೆ, ಅದನ್ನ ಹಚ್ಬಿಟ್ಟು ಎಣ್ಣೆ ಹೆಂಗೆ ಕೊಟ್ಟವ್ರೆ, ನೀವು ಉಣಿಸ್ಬಿಟ್ಟು ಸ್ನಾನ ಗೀನ ಮಾಡಿಸಿ ಬಿಸಿನೀರಲ್ಲಿ ಅಂತ. ಏನಿಲ್ಲ, ಎಲ್ಲ ಕಾವನ್ ಪದಾರ್ಥನೇ ಕೊಡಿ ಅಂದವ್ರೆ, ಉಪ್ಸಾರು ಗಿಪ್ಸಾರು ಈ ಥರದ ಏನೋ ಕೊಡೋದತ್ತಾಗ ಇನ್ನೇನು ಮಾಡೋದು. ನನಗಂತೂ ಸಾಕಾದಂಗೆ ಆಗದೆ ಕಣ್ಮಗ. ಅಯ್ಯೋ ಆಯಿತು ಸುಮ್ಮನಿರೋಣ, ಯಾಕೆ ಬೇಜಾರು ಮಾಡ್ಕೊಂಡಿರಿ, ಸುಮ್ಕಿರಿ ಆಯಿತು ಮಾಡ್ಕೊಡ್ತೀವಂತೆ. ಚಿನ್ನು ಬೇಕಾದ್ರೆ ಕಳಿಸ್ತೀನಿ, ಸುಮ್ಮನಿರಿ, ಅಡುಗೆ ಗಿಡ್ಗೆ ಮಾಡ್ಕೊಡ್ತಾಳೆ, ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಇರ್ತಾಳಂತೆ. ಯಾಕನವ ಅಷ್ಟು ಮಾಡಕ್ಕೆ ಹೇಳವ, ಅಷ್ಟು ಮಾಡಕ್ಕೆ ಹೇಳು. ನಾನು ಈಗ ಹೊಲ್ತಕ್ಕೆ ಹೋಗೋನು, ಇವಳು ನೋಡ್ಕೊಳ್ಳೋಣವ, ಇವಳಿಗೆ ಎಲ್ಲ ಬೆಡ್ ಮೇಲೆ ಆಗಬೇಕು. ಓ ಎದ್ದಿ ಏನಾರ ಹಿತ್ಲು ಕಡೆ ಕಗಂಗಾದ್ರೆ ಬಾಯ್ದಿರ ಹೇಳೋಳು, ಈಗ ಅದು ಇಲ್ಲ. ಏ ಯಾವ ಬಡಿ ಅದನ್ ಬೇಕು ಅನ್ನಂಗೆ ಆಗ್ಬಿಟ್ಟದ ನನಗೆ. ಏನಾರೇ ಅಲ್ಲಿ ಮಾಡೋದ ನಾನು ಹೆಡ್ತಿಗೆ ನಾನು ಮಾಡೋದ ಸೇವೆಯ ಹುಷಾರಾಗ್ಬಿಟ್ರೆ ಸಾಕು. ಹ್ಞೂ ಪಾಪ ನನ್ನ ಹೆಡ್ತಿ ಈಗ ತಾನೇ ದೇವ್ರಿಗೆ ಹೋಗ್ಬಿಟ್ಟು ಬಂದ್ಲು. ಏನು ಮಾಡೋದವ, ಜನಗಳೆಲ್ಲವ ಏನೇನೋ ಹೇಳಿದ್ರು, ಸುಬ್ಬನ್ ಕುಟ್ಟು ಓಡೋದ್ಲು ಓಡೋದ್ಲು ಒಂದು ಕಡೆ ಎಲ್ಲ ಪ್ರಚುರ ಮಾಡಿದ್ರು. ಏ ಮನ್ಸಿಗೆ ಏತ್ನೆ ಅಂಟಿಸ್ಕೊಬಿಟ್ಲು, ಏತ್ನೆ ಮನ್ಸನ್ನ ಸಾಯಿಸ್ಬಿಡ್ತದೆ ಕಣವ. ಹಿಂಗೆಲ್ಲ ಮಾತಾಡೋರೆಲ್ಲ ನನ್ನ ಬಗ್ಗೆ ಅನ್ಕೊಂಡು ಕೊರ್ಗಿ ಕೊರ್ಗಿ ಮುಡ್ಗುದ್ಲು, ಅದಕ್ಕೆ ಹಿಂಗೆ ಆಗದೆ ಪಾಪ ನನ್ನ ಹೆಡ್ತಿಗೆ. ಏನವ ಮಾಡೋದು, ಹೆಂಗೋ ಮನೆಯಲ್ಲಿ ಒಕ್ತನ ಮಾಡ್ಕೊಂಡು ಓಡಾಡ್ಕೊಂಡು ಹೊಲ್ ತಕ್ಕು ಮನೆ ತಕ್ಕುವೆ ನನ್ನ ಹೆಡ್ತಿ ಹೆಂಗೆ ಓಡಾಡ್ಕೊಂಡಿದ್ಲು ಗೊತ್ತಾ. ಇವತ್ತು ಇವಳು ಮನ್ಗಿರೋದು ನೋಡಿದ್ರೆ ನನಗೆ ಹೊಟ್ಟೆಗೆ ಬೆಂಕಿ ಹಚ್ಕೊಂಡಂಗೆ ಆಯ್ತದೆ. ಅಯ್ಯೋ ಅಣ್ಣ, ಏನು ಮಾಡೋಕ್ಕಾಗದಣ್ಣ, ಯಾರ ಹಣೆಯಲ್ಲಿ ಯಾರು ಬರೆಯೋಕ್ಕಾಯ್ತದೆ, ಏನು ಮಾಡೋಕ್ಕಾಗದು ಹೇಳಿ. ಸುಮ್ಮನಿರಿ, ಈಗ ಏನಾರು ಅಷ್ಟು ಕೊಟ್ರಣ ಏನು ಮಾಡೋದ ಕಾಣೆ ಕಣವ. ನನಗಂತೂ ಮನೆ ಒಳಗೆ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಟ್ಟದೆ ಕಣವ, ನೀನು ಏನಾರು ಅನ್ಕೋ, ಹುಚ್ಚು ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ನನಗಂತುವೆ. ಹೆಂಗೋ ಮನೇಲಿ ಮಾಡ್ಕೊಂಡು ಹೋಗಳು, ನಾನು ಹೊಲ್ತ ಪಲ್ತ ನೋಡ್ಕೊಳ್ಳೋನು, ಈ ದನಕರ ಬೇರೆ ಕಟ್ಕೊಬಿಟ್ಟು ಹೊಡೆದಾಡಂಗೆ ಆಗದ್ ನನಗೆ. ಒಂಚೂರು ಗಬ್ಬಾಲಿ ಅಂತ ಕಾಯ್ತವ್ನಿ, ಮಾರ್ಬಿಡ್ತೀನಿ ಸ್ವಲ್ಪ ಯಾವುದು ಬೇಡ. ಇವಳನ್ನ ಒಂಚೂರು ನೇರ್ಪ್ ಮಾಡ್ಕೊ ಹುಷಾರು ಮಾಡ್ಕೊಬಿಟ್ರೆ ಸಾಕು. ರಂಗಣ್ಣ ಮೊದಲು ಹುಷಾರು ಮಾಡು, ಯಾವ್ದು ಹೆಂಗಾರೆ ಅಲ್ಲಿ ಚಿನ್ನನ ಕಳಿಸ್ತೀನಿ, ಬೇಕಾದ್ರೆ ಅದೇನೋ ಒಂಚೂರು ಅಡುಗೆ ಗಿಡ್ಗೆ ಮಾಡ್ಕೊಡಗವ ಅಂದ್ಬಿಟ್ಟು ಕಳಿಸ್ತೀನಿ, ಮಾಡ್ಕೊಡ್ತಾಳಂತೆ. ಹೋಗೋಣ ಹೋಗಿ, ನಾವು ನಾನಿಲ್ವಾ, ನಾನು ಬೇಕಾದ್ರೆ ಬಟ್ಟೆ ಬರೆ ಒಕ್ಕೊಟ್ಟನು, ಹೆಂಗೋ ಮಾಡ್ಕೊಳಕ್ಕಾಯ್ತದೆ ಹೋಗಿ. ಪಾಪ ನೀನು ಕರ್ ಕರ್ ಕೆಲ್ಸಕ್ಕೆ ಹೋಯ್ತೀಯೇ ಪಾಪ, ನೀನು ಯಾಕವ ಸಾಕದಿ, ಹೋಗು, ಹೆಂಗೋ ಆಯ್ತದಂತೆ, ಹೆಂಗಾರು ಮಾಡ್ಕತೀವಂತೆ. ಅಯ್ಯೋ ಅದೇ ಕಣ, ಕಷ್ಟ ಸುಖಕ್ಕೆ ಒಬ್ರಿಗೊಬ್ರು ಆಗ್ದ ನೀರಕ್ಕಾದದ, ಸುಮ್ಮನಿರಿ, ಯಾಕಂಗಂದಿರಿ? ಹ್ಞೂ ಅದಕ್ಕೆ ನೋಡ್ಕೊಂಡು ಹೋಗೋದ ಅಂತ ಬಂದೆ. ಪಾಪ ಚಿನ್ನು ಹಂಗೆ ಅಂದಕ್ಷಣ ನನಗಂತೂ ಒಂಥರ ಬೇಜಾರಾದಂಗೆ ಆಗೋಯ್ತು ಕಣ. ನೀವೇನಾರು ಅನ್ಕೊಳ್ಳಿ, ಅಯ್ಯೋ ಚೆನ್ನಾಗಿದ್ರೇನ ಕಣ್ಣೆಲ್ಲಾರು ನೋಡ್ಬೋದು, ಹಿಂಗೆಲ್ಲ ಆದಾಗ ನಿಜವಾಗ್ಲೂ ಬೇಜಾರಾಯ್ತದೆ ಕಣಣ್ಣ. ನನಗೆ ಕೈ ಕಾಲೇ ಓಡ್ತಿಲ್ಲ ಕಣವ. ನಮ್ಮ ಹೊಟ್ಟೆಳಿ ಹಿಂಗೆ ಮೂಲೆಗೆ ಸೇರ್ಕೊಬಿಟ್ಲಲ್ಲ ನಾನು ಹೆಡ್ತಿ ಅನ್ಕೊಂಡು ನಿಜವಾಗ್ಲೂ ಒಸಿ ಹೊಟ್ಟೆ ಉರಿತಲ್ಲ ನನಗೆ, ಭಾಳ ಹೊಟ್ಟೆ ಉರಿದೋಯ್ತು ನನಗೆ. ಅಯ್ಯೋ ಜನಗಳು ಏನೇನೋ ದೂರ್ತಿದ್ರು, ಇವತ್ತು ಬಂದಮೇಲೆ ಹೆಂಗೋ ಸಮಾಧಾನ ಆಯ್ತು ನನಗೆ ಮನ್ಸಿಗೆ, ನಾನು ಹೆಡ್ತಿ ಹಂಗೆಲ್ಲ ಹೋಗಿಲ್ಲ ಅಂತ. ಏನು ಮಾಡಿ, ಆ ಭಗವಂತನ ಇಚ್ಛೆ ಏನಿದದ ಯಾರು ಗೊತ್ತವ. ಆಯಿತು ಸುಮ್ಮನಿರಣ. ಅಯ್ಯೋ ಅಣ್ಣ, ಯಾರಣ್ಣಲ್ಲ ಯಾರು ಬರೋಕ್ಕಾದದು? ಬಂದಿದ್ದ ನಾವು ಮನುಷ್ಯರಾದವ್ರು, ನಾವು ಅದನ್ನ ಅನ್ಭವಿಸ್ಕೊಂಡು ಓನೇಬೇಕು. ಸುಮ್ಮನಿರು ರಂಗಣ್ಣ, ಬೇಜಾರು ಮಾಡ್ಕೊಬೇಡ, ದೇವರು ಎಲ್ಲನೂ ಒಳ್ಳೇದು ಮಾಡ್ತಾನೆ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಆಯಿತು, ದೇವ್ರವನೇ ಎಲ್ಲದಕ್ಕೂ ಒಂದು ದಾರಿ ತೋರೆ ತೋರ್ತಾನೆ, ಸುಮ್ಮನಿರಣ. ಆಯಿತು ಕಣಣ್ಣ, ನಾನು ಬರ್ತೀನಿ ಈಗ. ಈಗ ಊಟ ಮಾಡ್ತಾ ಮಾಡಳೆ ಮಾಡಳೆ ಕಣವ, ಮಾಡಿದ್ಲು ಊಟ ಎಲ್ಲ ಮಾಡಿದ್ಲು, ಏನಿಲ್ಲ. ಏನು ಮಾಡಿ, ಏನೋ ದೇವ್ರದಿಂದ ಏನಾರೇ ಅಲ್ಲಿ ಬಿಡವ, ಏನಾರೇ ಅಲ್ಲಿ ಭಗವಂತ ಅದೇನು ಮಾಡಬೇಕು ಅನ್ಕೊಂಡಿದ್ದಾನೋ ಮಾಡಲಿ, ಇನ್ನೇನು ಮಾಡೋಕ್ಕಾಗಿಲ್ಲ, ಬಂದಿದ್ದ ಅನ್ಭವಿಸ್ಕೊಂಡು ಹೋಗ್ನೇಬೇಕು. ಸರಿ ಕಣವ, ಆಯಿತು. ನಾನು ಒಂಚೂರು ಹೊಲ್ತಕ್ಕೆ ಹೋಗಿ ಸಕಟ್ ಹಾಕ್ಬಿಟ್ಟು ಬರ್ತೀನಿ ಕಣವ. ಒಂಚೂರು ಬರೋ ಗಂಟೆ ಇದ್ದೀಯಾ? ಹ್ಞೂ ಹೋಗೋಣ ಹೋಗೋಣ ಅಣ್ಣ, ಇಲ್ಲಾಂದ್ರೆ ತಾಡು ಒಂದು ಎರಡು ನಿಮಿಷ ಇರು, ಹೋಗಿ ಚಿನ್ನನ್ ಕಳಿಸ್ತೀನಿ. ಬತ್ತಾಳೆ, ಇಲ್ಲೇ ಇರ್ತಾಳಂತೆ, ಅದು ಅಡುಗೆ ಗಿಡ್ಗೆ ಮಾಡ್ಕೊಡ್ತಾಳೆ. ಇರೋಣ, ಹಂಗೆ ಮಾಡು ಮಗ, ಹಂಗೆ ಮಾಡು ಮತ್ತೆ. ಹ್ಞೂ ಸರಿ ಅಣ್ಣ, ಕರ್ಕೊಬತ್ತೀನಿ ತಡೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.